ಇಲ್ಲಿ ರೈತರು ಅವರೇ ಇಬ್ಬರು ಗೂಳಿಗಳು. ಅದು ವಿನಯ್ ಹೆಣ್ಮಕ್ಳು ಗೌರವ ಕೊಡೋಕೆ ಬರಲ್ಲ, ಸ್ಟುಪಿಡು ಗಿಬ್ಬಿಡು ಅಂತ ಆನೇನ ಅವನು. ವಿನಯ್ ಸ್ವಲ್ಪ ವಿನಯವಾಗಿ ನಡ್ಕೋ. ಡೇಟಿಂಗ್ ಮಾಡಿದೆ, ಇಕ್ಸ್ಕೊಂಬಂದೆ, ಗಂಡ್ಸ್ ಜೊತೆಗೆ ಸೇರೋ. ಅದೇನು ಹೋಗಿ ಹೋಗಿ ಹೆಣ್ಮಕ್ಳು ಡೇಟಿಂಗ್ ಮಾಡ್ತೇನೆ.
ಹಾಯ್ ಸರ್, ನಮಸ್ತೆ.
ನಮಸ್ಕಾರ ಸರ್.
ಹಳ್ಳಿಕಾರ್ ಹಳ್ಳಿಕಾರ್ ಸಂತೋಷ್ ಅವ್ರ ಪರ ಫುಲ್ಲು ಪ್ರಚಾರ ಮಾಡ್ತಿದ್ದೀರಿ.
ಹಾಂ. ಹಾಂ. ಹ್ಞೂ.
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ?
ನಾನು ಅವ್ರ ಬಗ್ಗೆ ಪ್ರಚಾರ ಮಾಡಬೇಕಂದ್ರೆ ಅವ್ರು ರೈತರಾಗಿರೋದಕ್ಕೆ ನಾವು ಪ್ರಚಾರ ಮಾಡ್ತಾಯಿದ್ದೀವಿ ಸರ್. ಬರೀ ಸಂತೋಷ ಅಂದಿದ್ರೆ ಮಾಡ್ತಾಯಿದ್ದಿಲ್ಲ. ಅವರು ರೈತರ ಪರವಾಗಿದ್ದಾರೆ. ರೈತರ ಪರವಾಗಿ ಆ ಏನು ಹಳ್ಳಿಕಾರ ಅನ್ನೋದನ್ನ ಅವರು ಮುಖ್ಯವಾಹಿನಿಗೆ ತಂದಿದ್ದಾರೆ. ಅದು ಮಾಧ್ಯಮ ಮುಖಾಂತರ ಯೂಟ್ಯೂಬರ್ಸ್ ಆಗಿರ್ಬೋದು, ಯಾರಾದ್ರೆ ಎಲ್ಲ ಯುವಕರಿಗೆ ಒಂದು ಆಕರ್ಷಣವಾಗಿ ಮಾಡ್ತಿದ್ದಾರೆ. ಅದಕ್ಕೆ ನಾವು ಹಳ್ಳಿಕಾರ ಸಂತೋಷ್ ಅವ್ರಿಗೆ ಈ ಸರಿ ಏನು ಬಿಗ್ ಬಾಸ್ಗೆ ಹೋಗಿದ್ದಾರೆ, ಅವ್ರು ರೈತರು ಏನು ಒಳಗಡೆ ಹೋಗಿದ್ದಾರೆ, ಆ ರೈತನ ಗೆಲ್ಲಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಪ್ರತಿಯೊಬ್ಬರು ನಾವು ವರ್ತೂರ್ ಸಂತೋಷ್ ನಾವು ಓಟ್ ಹಾಕೋ ಮುಖಾಂತರ ಈ ಥರ ನಾವು ಇದು ಮಾಡ್ತಾಯಿದ್ದೀವಿ ಸರ್ ಕಾರ್ಯಕ್ರಮ. ನಾವು ತಿಳಿದ ಮಟ್ಟಿಗೆ ನೋಡ್ತಾ ಇದೀವಲ್ಲ, ಹೆಂಗೆ ಚೇಂಜ್ ಮಾಡ್ತಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ರೈತರಂದರೆ ಇವನು ಡ್ರೋನ್ ಪ್ರತಾಪ್ ಇರ್ಬೋದು, ಅವ್ರ ತಂದೆಯವ್ರು ಕೂಡ ರೈತರು, ಅವ್ರು ಕೂಡ ವ್ಯವಸಾಯ ಮಾಡೋರು. ಎಲ್ಲ ರೈತರಿಗೆ ತಪ್ಪಿಸ್ತಾರೋ ಏನೋ ಅನ್ನೋದು ನನಗೆ ಯಾಕೋ ಭಯ ಆಗ್ತಿದೆ. ಅದು ಓಟ್ ಮುಖಾಂತರ ನೋಡ್ಬೋದು. ಇವಾಗ ಯಾರೋ ವಿನಯ್ ಇಂಥವರೆಲ್ಲ ಏನಂದರೆ ಪೇಯ್ಡ್ ಪ್ರಮೋಷನ್ ಮಾಡ್ಕೊತಾರೆ, ಎಲ್ಲ ಪೇಯ್ಡ್ ಮಾಡ್ಕೊತಾರೆ ಓಟುಗಳನ್ನ. ಮೊದಲೇ ಹೇಳ್ಬಿಟ್ಟು ಹೋಗೋರೋ ಏನಂತ ಗೊತ್ತಿಲ್ಲ. ಈ ರೀತಿ ಯಾಗೋದ್ರಿಂದ ಎಲ್ಲ ರೈತರನ್ನ ಒಳಗಡೆನೂ ಇಲ್ಲೂ ಬಿಗ್ ಬಾಸ್ ಮನೆಯಲ್ಲೂ ತುಳಿತಾರನ್ನೋ ಮಟ್ಟಕ್ಕೆ ನಮಗೆ ಮುಂದಾಲೋಚನೆ ಇದೆ. ಅದೇ ಈ ರೀತಿ ಆಗ್ತಿದೆ ಅಂದರೆ ಇವರು ಪೇಯ್ಡ್ ಇದು ಇವ್ರಿಗೆ ಸ್ವಂತವಾಗಿ ಇವಾಗ ನಾವು ಮಾಡ್ತಾಯಿದ್ದೀವಿ, ಪ್ರತಾಪ್ಗಾಗಿರ್ಬೋದು, ಸಂತೋಷ್ಗಾಗಿರ್ಬೋದು, ಯಾರೂ ನಾವು ಪೇಯ್ಡ್ ಮಾಡ್ಕೊತಲ್ಲ. ಪ್ರೀತಿ ವಿಶ್ವಾಸ ಒಬ್ಬ ರೈತನ ಗೆಲ್ಲಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಪ್ರತಿಯೊಬ್ಬರು ನಾವು ಯಲಹಂಕಲ್ಲ ಇಡೀ ಕರ್ನಾಟಕನೇ ಅವ್ರಿಗೆ ಮುಂದೆ ನಿಂತ್ಕೊಂಡು ಓಟ್ ಹಾಕ್ತವ್ರೆ, ಆಯಿತಾ? ಪ್ರತಾಪ್ಗಾಗಿರ್ಬೋದು, ಇನ್ನು ಮಿಕ್ಕಿದ ಒಂದು ಇಬ್ರು ಮೂರು ಜನ ಅವ್ರು ಪೇಯ್ಡ್ ಮಾಡ್ಕೊಂಡು ಇನ್ನೂ ಅಲ್ಲೇ ಇದ್ದಾರೆ. ಅದು ನಮಗೆ ಗೊತ್ತು. ಯಾವ ರೀತಿ ಇದು ಮಾಡ್ಬೇಕಂದ್ರೆ ತಕ್ಕ ಉತ್ತರ ನಾವು ಓಟ್ ಮುಖಾಂತರ ಅವ್ರಿಗೆ ಕೊಡ್ತೀವಿ ಅವ್ರಿಗೆ. ಪರ್ಸ್ನಲ್ ಟಾರ್ಗೆಟ್ ಅಂದರೆ ವಿನಯ್ ಅವ್ರು ಏನು ಅನ್ಕೊಂಡವ್ರಂದರೆ, ಇಡೀ ಅವ್ರು ಬಿಗ್ ಬಾಸಲ್ಲಿ ನಾನೇ, ನನ್ನ ಬಿಟ್ಟರೆ ಇನ್ನು ಯಾರು ಇಲ್ಲದು ಅವನಿದು ವಿದ್ಯಾವಂತನ ಥರ ಮಾತಾಡ್ತಾನೆ ಅವನು, ಹೆಂಗಂದ್ರೆ ಹಂಗೆ ಮಾತಾಡ್ತಾನೆ, ಹೆಣ್ಮಕ್ಳು ಗೌರವ ಕೊಡೋಕೆ ಬರಲ್ಲ, ಸ್ಟುಪಿಡು ಗಿಬ್ಬಿಡು ಅಂತಾನೆ ಇವನು. ಅವ್ನು ವಿನಯ್, ನೀನು ವಿನಯ್, ನೀನು ಫಸ್ಟು ಸಂತೋಷ್ ನೋಡಿ ಕಲಿ ಯಾವ ರೀತಿ ಮಾತಾಡ್ಬೇಕು ಅಂದ್ಬಿಟ್ಟು. ನೋಡು ಸಂತೋಷ್ ಹೆಂಗೆ ಮಾತಾಡ, ಹಣ ಅಕ್ಕ ಅನ್ಕೊಂಡು ಮಾತಾಡ್ತಾರೆ. ಅವ್ರು ಗೌರವ ಕೊಡೋದು ಕಲಿ ಫಸ್ಟು. ಒಬ್ಬ ರೈತ ಯಾವ ರೀತಿ ಇರಬೇಕು ಅನ್ನೋದು ನೋಟ್ಸ್ ಕೊಟ್ಟಿದ್ದಾರೆ. ಒಬ್ಬ ರೈತ ಯಾವ ರೀತಿ ಮಾತಾಡೋ ರೀತಿ ಇದೆಯಲ್ಲ ಅದನ್ನು ಕಲಿಸ್ಕೊಟ್ಟಿದ್ದಾರೆ. ಇವನು ವಿನಯ್ ಆ ಥರ ಅಲ್ಲ, ದರ್ಪ ಒಂದು ನಂದೇ ನಡಿಬೇಕು. ಆಣೆನಾ ಅವನು? ಆಣೆನಾ? ಯಾರಿಗ ಆಣೆ ಅವನು? ಸುಮ್ಮನೆ ಈ ಥರ ತರಲೆ ಥರ ಮಾತಾಡಿಕೊಂಡು ಈ ರೀತಿ ಮಾತಾಡ್ತಾನೆ. ತುಂಬ ನಮ್ಗೆ ಬೇಜಾರಾಗುತ್ತೆ ವಿನಯ್ ಮಾತಾಡೋ ರೀತಿ. ಕಲಿಬೇಕು ಅವ್ನು ಇನ್ನು. ಬಿಗ್ ಬಾಸಲ್ಲಿ ಅವನು ಮಾತಾಡ್ತಾನಲ್ಲ, ಅವ್ರ ಮನೆಯವ್ರು ನೋಡಲ್ಲ, ಇಡೀ ಕರ್ನಾಟಕ ನೋಡುತ್ತೆ ಯಾವ ರೀತಿ ಮಾತಾಡ್ತಾನೆ ಅಂದ್ಬಿಟ್ಟು. ಫಸ್ಟ್ ಅವನು ಮಾತಾಡೋದು ಕಲಿಬೇಕು. ನಂದೇ ನಾನೇ ಅನ್ನೋದು ಅವೆಲ್ಲ ಏನೂ ಇಲ್ಲಿ ನಡೆಯಲ್ಲ, ಗೊತ್ತಾಗುತ್ತೆ ನಿನ್ನ ಮುಂದಕ್ಕೆ ಯಾರು ಏನು ಎತ್ತ ಅಂದ್ಬಿಟ್ಟು. ಈಗ ಸಂತೋಷ್ ಅವರು ಅಷ್ಟೇ, ಅವ್ರು ರೈತ ಅಂದ್ಬಿಟ್ಟು ಎಷ್ಟೋ ಜನ ಕೈ ಕೈ ಕಾಲು ತುಳಿಯೋಕೆ ನೋಡೋರು, ತುಳಿಯೋಕ್ಕೆ ಅದು ಯಾವುದೂ ನಡೆಯೋಕ್ಕೆ ಬಿಟ್ಟಿಲ್ಲ. ಇಲ್ಲೊಬ್ಬ ಇದ್ದಾನೆ, ಯಲಹಂಕ ಭಾಗದಲ್ಲಿ ಒಬ್ಬ ಇದ್ದ, ಅವನು ಸಂತೋಷ್ ಬಗ್ಗೆ ಇಲ್ದಿದ್ದಲ್ಲ ಅಪಪ್ರಚಾರ ಮಾಡೋದು, ಅವ್ರು ಹಂಗೆ ಹಿಂಗೆ ಅಂದ್ಬಿಟ್ಟು. ಅದು ಜನ ತೀರ್ಮಾನ ಮಾಡ್ತಾರೆ ಓಟ್ ಮುಖಾಂತರ ಹೆಂಗೆ ಅಂದ್ಬಿಟ್ಟು. ಸಂತೋಷ್ ಏನು ಅಂದ್ಬಿಟ್ಟು ಇಡೀ ಕರ್ನಾಟಕದ ಜನಕ್ಕೆ ಗೊತ್ತು ಏನು ಎತ್ತ ಅಂದ್ಬಿಟ್ಟು. ಯಾರೋ ನಾಲ್ಕು ಜನ ಬೊಗಳಿದ ರೇಟ್ಗೆ ಸಂತೋಷ್ ಕೆಟ್ಟವನಾಗಲ್ಲ. ಸಂತೋಷ್ ಏನು ಅಂದ್ಬಿಟ್ಟು ಸಂತೋಷ್ ಏನು ಕೆಲಸ ಮಾಡಿನ ಅದ್ರ ಮೇಲೆ ಓಟ್ ಬೀಳುತ್ತೆ ಹೊರ್ತನೂ ಯಾರೋ ನಾಲ್ಕು ಜನ ಮಾತಾಡಿದ ತಕ್ಷಣ ಅವ್ನಿಗೆ ಅಪಪ್ರಚಾರ ಮಾಡಿದ ತಕ್ಷಣ ಓಟ್ ಬೀಳದೆ ಇರಲ್ಲ. ಅದನ್ನು ವಿನಯ ತಿಳ್ಕೊಬೇಕು. ವಿನಯ ಸ್ವಲ್ಪ ವಿನಯವಾಗಿ ನಡ್ಕೋ, ನಾಯಿ ಏನೋ ಪರವಾಗಿಲ್ಲ, ಆ ರೀತಿ ನೀನು ಬೊಗಳ್ತಾ ಇರ್ತೀಯ ಅಲ್ಲಿ ಬಿಗ್ ಬಾಸಲ್ಲಿ. ವಿನಯವಾಗಿ ನಡ್ಕೋ, ವಿನಯವಾಗಿ ನಡ್ಕೊಬೇಕು. ಅದು ಒಂದು ಶೋಭೆ ತರ್ತೈತೆ. ಓ ಬಾಯಿ ಐತೆ ಅಂದ್ಬಿಟ್ಟು ಒಬ್ಬ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ರೆ ಯಾರೂ ಒಪ್ಕೊಳಲ್ಲ ನಿನ್ನ. ದರ್ಪ ಕಮ್ಮಿ ಮಾಡು, ಸ್ವಲ್ಪ ತಗ್ಗಿ ಬಗ್ಗಿ ನಡಿ, ಆಯಿತಾ? ಬಾಯಿ ಐತೆ ಅಂದ್ಬಿಟ್ಟು ಏನೇನೋ ಮಾತಾಡ್ಬಿಡೋದಲ್ಲ. ಸಂತೋಷ್ ನಡ್ಕೊಳ್ಳಿ ಯಾವ ರೀತಿ ಮಾತಾಡ್ಬೇಕು ಅಂದ್ಬಿಟ್ಟು. ಬಿಗ್ ಬಾಸ್ ಹೋದ್ಮೇಲೆ ನನ್ಗೆ ಗೊತ್ತಾಯಿತು. ಅದಕ್ಕೆ ಮುಂಚೆನೂ ಅವ್ರು ಏನೋ ರೇಸ್ ಮಾಡಿರೋ, ಅವಾಗ ನಾನು ಗಮನಕ್ಕೆ ಬಂದಿತ್ತು, ನೋಡಿದ್ದೀನಿ. ನನಗೆ ಪರಿಚಯ ಇಲ್ಲ. ಆದರೆ ಬಿಗ್ ಬಾಸ್ ಬಂದಮೇಲೆ ನನಗೆ ಗೊತ್ತಾಯ್ತು ಒಬ್ಬ ರೈತರು ಒಳಗಡೆ ಹೋಗಿದ್ದಾರೆ ಅಂದ್ಬಿಟ್ಟು. ಅದಕ್ಕಾಗಿ ನನಗೆ ಅವ್ರು ಇಷ್ಟ. ತಿರ್ಗಿ ಅವ್ರ ಬಿಹೇವಿಯರು ಯಾವ ರೀತಿ ಒಬ್ಬ ರೈತ. ಈಶಾನಿ ಅವ್ರಿಗೆ ಅವ್ನು ಪ್ರತಾಪ್ ಏನೇ ಇರ್ಬೋದು, ಅವನು ಒಬ್ಬ ರೈತನ ಮಗ, ಏನೋ ಸುಳ್ಳು ಹೇಳೋಣ ಇನ್ನೊಂದು ಇನ್ನೊಂದು ಅದು ಬೇಡ. ಬಿಗ್ ಬಾಸ್ ಬಂದಮೇಲೆ ಅವನಲ್ಲಿ ಉಳ್ಕೊಳಕ್ಕೆ ಓಟ್ ಮುಖ್ಯ, ಅವನಲ್ಲಿ ಆಡ್ಕೊಂಬಂದಿದ್ದಾನೆ. ಈಶಾನಿ ಥರ ಅಲ್ಲ. ಈಶಾನಿ ಏನು ಸಾಧನೆ ಮಾಡಿದ್ದಾಳೆ? ಆಚೆ ಬಂದು ಒಳಗೋದ್ಮೇಲೆ ಅವಳಿಗೆ ತಡೆಯೋಕ್ಕಾಗ್ತಾಯಿಲ್ಲ. ಏನು ಪ್ರತಾಪ್ ಬರ್ತಾರ ಓಟ್ಗಳು ನೋಡೋಕ್ಕೆ ತಡೆಯೋಕ್ಕಾಗ್ತಾಯಿಲ್ಲ. ಅದಕ್ಕೆ ಈ ಥರ ಈಶಾನಿ ಚುಚ್ಚುವಾಗಿ ಮಾತಾಡಿದ್ದಾಳೆ. ಅದು ಅವಳು ಒಂದು ಹೆಣ್ಮಗುಗೆ ಶೋಭೆ ತರಲ್ಲ ಇಂಥ ಮಾತುಗಳು ಮಾತಾಡೋದು. ನೀವೇ ನೋಡಿರ್ಬೋದು ಅದು ಯಾವ ರೀತಿ ಅವ್ರಿಗೆ ಇವಾಗ ಗೌರವ ಸಿಗ್ತೈತೆ ಈಶಾನಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ಅಂದ್ಬಿಟ್ಟು. ಸಂಗೀತ ಅನ್ನೋದಕ್ಕಿಂತ ಒಳಗಡೆ ಯಾವ ರೀತಿ ಹೆಂಗೆಂಗೆ ಚೇಂಜ್ ಆಗ್ತಿದೆ ನಮಗೆ ಗೊತ್ತಾಗ್ತಾ ಇಲ್ಲ. ದಿನ ದಿನಕ್ಕೂ ಯಾವ ರೀತಿ ಟರ್ನ್ ಓವರ್ ಆಗ್ತಿದೆ ನಮಗೆ ಗೊತ್ತಾಗ್ತಾ ಇಲ್ಲ. ಇವಾಗ ತೊಗೊಂಡಿರ್ಬೋದು, ಫೈನಲಲ್ಲಿ ನಾವು ನೋಡೋಣ, ವೆಯ್ಟ್ ಮಾಡೋಣ. ಎಲ್ಲರಿಗೂ ಓಟು ಇವರೇನು ನಮ್ಮ ಸಂತೋಷ ಆಗಿರ್ಬೋದು, ಪ್ರತಾಪ್ ಆಗಿರೋದು, ಇವರೆಲ್ಲ ನಾವು ಓಟು ಹಾಕೋ ಮುಖಾಂತರ ಅದನ್ನು ಸೆಡ್ ಹೊಡಿಬೇಕು ಅಂದ್ಬಿಟ್ಟು ನಾವು ಇಡೀ ಕರ್ನಾಟಕದ ಎಲ್ಲ ಜನರು ಕಾಯ್ತಾ ಇದ್ದೀವಿ. ನೋಡೋಣ, ಪೇಯ್ಡು ಮುಂದೆ ಬರುತ್ತೋ ಇಲ್ಲಾಂದರೆ ನಾವು ಪ್ರೀತಿ ವಿಶ್ವಾಸಕ್ಕೆ ಓಟ್ ಹಾಕೋದು ಮುಂದಕ್ಕೆ ಬರುತ್ತೋ ಇಲ್ಲ ಅವ್ರ ಆಟ ಮುಂದಕ್ಕೆ ಬರುತ್ತೋ ಅನ್ನೋ ಕಾದು ನೋಡ್ಬೇಕಷ್ಟೆ. ನಾವು ಯಲಹಂಕ ಭಾಗದಲ್ಲಿ ಸುಮಾರು ನಾವು ಬೆಳಗ್ಗೆಯಿಂದ ಅದೇ ಕೆಲಸದಲ್ಲಿ ನಾವು ಓಟ್ ಮಾಡಿದ್ದೀವಿ 2 ಗಂಟೆವರೆಗೂ. ನಿನ್ನೆ ಎಲ್ಲ ಮಾಡಿಸಿದ್ದೀವಿ. ಇದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಾವು ಒಬ್ಬ ರೈತನ ಗೆಲ್ಲಿಸ್ಬೇಕು ಅಂದ್ಬಿಟ್ಟು ಪ್ರತಾಪ್ಗಾಗಿರ್ಬೋದು, ವರ್ತೂರ್ ಸಂತೋಷರು ತುಂಬ ನಾವು ಎಲ್ಲರೂ ಸ್ವಾರ್ಥ ಇಲ್ಲಿ ಎಲ್ಲರೂ ಇದು ಮಾಡ್ತೀವಿ. ಆದರೆ ಅಲ್ಲಿ ಸ್ವಾರ್ಥ ಏನಂದರೆ ಒಬ್ಬ ರೈತ ಗೆಲ್ಬೇಕು ಅನ್ನೋದೇ ನಮ್ಮ ಎಲ್ಲರಿಗೂ ಇಡೀ ಕರ್ನಾಟಕದ ಜನತೆಗೆ ಒಂದಿಷ್ಟ. ಅದಕ್ಕೋಸ್ಕರ ನಾವು ವರ್ತೂರ್ ಸಂತೋಷ್ನ ಆಯ್ಕೆ ಮಾಡಿದ್ದೀವಿ ಸರ್. ಇವಾಗ ನಾವು ನಮ್ಮ ಕೆಲಸ ಏನಂದರೆ ವರ್ತೂರ್ ಸಂತೋಷನ ಗೆಲ್ಲಿಸ್ಬೇಕು. ಇಡೀ ನಾಡಿನಲ್ಲಿ ಎಲ್ಲರೂ ಓಟ್ ಹಾಕಿ ವರ್ತೂರ್ ಸಂತೋಷನ ಗೆಲ್ಲಿಸ್ಬೇಕು. ಅದಕ್ಕೆ ಓಟ್ ಹಾಕೋ ಮುಖಾಂತರ ಅವ್ರ ದೇವರು ಆ ದ್ರೌಪದಿ ತಾಯಿ ಅವ್ರಿಗೆ ಶಕ್ತಿ ಕೊಟ್ಟು ಗೆಲ್ಸ್ಕೊಂಡು ಬಂದರೆ ಇಡೀ ನಮ್ಮ ಯಲಹಂಕ ಪೂರ್ತಿ ನಾವು ನೂರಾರು ಜನ ಸೇರ್ಕೊಂಡು, ಯುವಕರು ಸೇರಿಕೊಂಡು ಯಲಹಂಕ ಪೂರ್ತಿ ರ್ಯಾಲಿ ಮಾಡ್ತೀವಿ. ಅದಕ್ಕೆ ನಾವು ಕಾಯ್ತಾ ಇದ್ದೀವಿ, ಅವ್ರು ಗೆದ್ದು ಬರ್ಬೇಕು ಅನ್ನೋದು ಒಂದು ಇದಕ್ಕೆ ನಾವು ಕಾಯ್ತಾ ಇದ್ದೀವಿ ಸರ್. ಸರ್ ಇವಾಗ ಅವರು ಒಳಗಡೆ ಅದು ಫ್ರೆಂಡ್ಶಿಪ್ ಆ ರೀತಿ ಆ ಬಾಂಡಿಂಗ್ ಆ ಥರ ಇತ್ತು. ಆ ಬಾಂಡಿಂಗ್ ಮೇಲೆ ಅವರು ಮಾತಾಡಿದ್ದಾರೆ ಹೊರತು ಬೇರೆ ಇನ್ನೇನಿಲ್ಲ. ಒಂದು ಪ್ರೀತಿ ವಿಶ್ವಾಸ ಅವ್ರ ಜೊತೆಗಿದ್ದಾಗ ಒಂದು ಸೋಲು ಗೆಲುವು ಇದ್ದೇ ಇರ್ತೈತೆ. ಇವಾಗ ಯಾರು ಏನೋ ಅಲ್ಲಿ ಬಿಗ್ ಬಾಸಲ್ಲಿ ಇರೋಕ್ಕಾಗಲ್ಲ, ಆಚೆ ಬರ್ತಾರೆ ಪ್ರತಿಯೊಬ್ಬರು. ಏನೋ ಒಬ್ರು ಮುಂದೆ ಒಬ್ರು ಹಿಂದೆ ಬರ್ಬೋದು ಅಷ್ಟೇ. ಪ್ರೀತಿ ವಿಶ್ವಾಸಕ್ಕೋಸ್ಕರ ಅದು ಕಣ್ಣೀರು ಇಷ್ಟು ದಿನ ಇದ್ದಿರೋ ಒಂದು ಪ್ರೀತಿ ವಿಶ್ವಾಸ ನಿಯತ್ ಅನ್ನೋದು ಇರುತ್ತಲ್ಲ, ಆ ಮನುಷ್ಯನ ನಿಯತ್ ಅನ್ನೋದಿದ್ರೆ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ ಸರ್. ಬಿಗ್ ಬಾಸ್ ಇದ್ರಲ್ಲಿ ಅಂದರೆ ಒಂದು ಏನಂದರೆ ಇದ್ರಲ್ಲಿ ಒಂದು ಸ್ವಲ್ಪ ಏನಂದರೆ ತಂದೆ ಮಗ ಇಬ್ಬರು ಹೋಗಿದ್ದಾರೆ ಬಿಗ್ ಬಾಸ್ಗೆ.
ಬುಲೆಟ್ ಪ್ರಕಾಶ್ ಅವರು, ನಾವು ಅವ್ರನ್ನ ತುಂಬ, ನಾನು ಕಾಮಿಡಿಯನ್ ಅಂತ ತುಂಬ ಅವ್ರನ್ನ ನಾವು ಇಷ್ಟಪಡ್ತೀವಿ. ಅವ್ರ ಮಗ ಕೂಡ ಹೋಗಿದ್ದ, ಎಲ್ಲ ಅವ್ರ ಮಗಗೆ ಚಾನ್ಸ್ ಕೊಟ್ಟರು, ಒಳಗಡೆ ಕರ್ಕೊಂಡ್ರು. ಬಟ್ ಅವರು ಮಗ ಅದನ್ನು ಸರಿಯಾಗಿ ಸದುಪಯೋಗ ಮಾಡ್ಕೊಂಡಿಲ್ಲ ಅನ್ನೋದು ನಮಗೊಂದು ಬೇಜಾರಿದೆ. ಏನಂದರೆ ನಡತೆ ಏನವನು ಏನೋ ಆ ವಯಸ್ಸು, ಚಿಕ್ಕ ವಯಸ್ಸಿಗೆ ಯಾವ ರೀತಿ ಅಲ್ಲಿ ಒಳಗಡೆ ಮಾತಾಡಬೇಕು, ಗೌರವ ಕೊಟ್ಟಿಲ್ಲ, ಅದೇನು ಸ್ವಲ್ಪನೂ ಅವ್ನಿಗೆ ಗೊತ್ತಿಲ್ಲ. ಸ್ವಲ್ಪ ಅವ್ನಿಗೆ ಯಾರನ್ನ ಅವ್ನು ಹೋಗ್ತಾ ಇರೋ ದಾರಿ ಕರೆಕ್ಟಾಗಿದೆ, ಆದರೆ ಮಾತು ಸ್ವಲ್ಪ ಏನು ಅಕ್ಕಪಕ್ಕ ಯಾರನ್ನ ಜೊತೆಗೆ ಸೇರ್ಕೊಂಡು ಹಿಂಗೆ ಅವನು ಹಾಳಾಗ್ತಾವನೋ ಗೊತ್ತಾಗ್ತಾ ಇಲ್ಲ. ಅವನು ಮಾತು ಸ್ವಲ್ಪ ಕಲಿಬೇಕು, ದೊಡ್ಡವರು ಚಿಕ್ಕವರು ಅನ್ನೋದ್ಬಿಟ್ಟು ಕಲಿಬೇಕು. ಯಾಕಂದರೆ ಅವ್ರ ತಂದೆಯವರು ಆ ಕಾಮಿಡಿಯನ್ ಆಗಿರೋನು, ಅವ್ರ ಫ್ಯಾನ್ಸ್ ನಾವು. ಯಾರನ್ನೂ ಅವರು ಗೌರವ ಕೊಡೋದಾಗಲಿ, ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಅವ್ರು ಕೊಡೋ ಗೌರವ ಐತಲ್ಲ, ಅದು ಮಗನಲ್ಲಿ ಕಾಣ್ತಾ ಇಲ್ಲ. ಮಗ ಅದನ್ನು ತಿದ್ಕೊಬೇಕು. ಯಾಕಂದರೆ ಹೀರೋ ಆಗ್ಬೇಕು ಅಂದ್ಕೊಂಡಿರೋರು ಬೇರೆ ಈ ರೀತಿ ಒಬ್ಬ ಯಾರಿಗೂ ಗೌರವ ಕೊಟ್ಟಿಲ್ಲದೆ ದೊಡ್ಡವ್ರು ಚಿಕ್ಕವ್ರನ್ನ ಮಾತಾಡಿಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ಕೊಂಡಿದ್ರೆ ಎಲ್ಲ ಅವರು ಮುಂದಕ್ಕೆ ಅವ್ರ ಏಳಿಗೆಗೆ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ ಸರ್ ನಾನು. ಸರ್ ಇವಾಗ ಫಸ್ಟು ಸಂಗೀತ ಜೊತೆಗಿದ್ದ, ಬಾಲೆಲ್ಲ ಆಡ್ಕೊಂಡು ಹೋಗ್ತಾ ಇದ್ದ. ಒಳ್ಳೆ ತುಕಾಲಿ ಥರ ಆಡ್ತಾನೆ. ನೀನು ಆಡೋಕ್ಕೆ ಹೋಗಿದ್ದೆ ಕಣೋ, ಇಲ್ಲಿ ಯಾರು ನಿಂಗೆ ಕಾಣಿಸಲ್ಲೇನೋ? ಸಂತೋಷ್ ಕಾಣಿಸಲ್ಲ, ತುಕಾಲಿ ಕಾಣಿಸಲ್ಲ, ಪ್ರತಾಪ್ ಅಂತ ಏನು ಹೆಣ್ಮಕ್ಳೇ ನಿಂಗೆ ಸಿಗ್ತಾರೆ ನಿನಗೆ? ಅಲ್ಲೋಗಿ ಡೇಟಿಂಗ್ ಮಾಡಿದೆ, ಇಕ್ಸ್ಕೊಂಬಂದೆ, ಇವಾಗ ಇಲ್ಲಿ ಸೇರ್ಕೊಂಡಿದ್ಯಾ? ಇಲ್ಲಿ ಇಕ್ತಾರೆ ಇರೋ ನಿನಗೆ ಬರೀ ಇದೇ ಆಗೈತಲ್ಲ. ಗಂಡ್ಸ್ ಜೊತೆಗೆ ಸೇರೋ, ಅದೇನೋ ಬಾಲ ಹಿಡ್ಕೊಂಡು ಓದ್ತೀಯಲ್ಲ, ತುಕಾಲಿ ಎದ್ದೋಗಿದ್ಯಲ್ಲ, ಈ ತುಕಾಲಿ ಜೊತೆಗೆ ಸೇರ್ಕೊಂಡನ ಒಂದು ಸ್ವಲ್ಪ ಏನೋ ನೀನು ಸಾಧನೆ ಮಾಡ್ಬೋದು. ಹೋಗಿ ಹೋಗಿ ಹೆಣ್ಮಕ್ಳು ಡೇಟಿಂಗ್ ಮಾಡ್ತೀನಾ? ನಿನಗೆ ಅಲ್ಲಿ ಆಟ ಆಡೋಕೆ ಕಳ್ಸ, ನೀನೇನೋ ಮಾಡ್ತಾಯಿದ್ಯಾ ನೀನು? ನಾಚಿಕೆ ಆಗಲ್ವೇನಲ್ಲ? ಫಸ್ಟ್ ನೀನು ಬಂದು ಇವ್ರ ಜೊತೆಗೆ ಸೇರ್ಕೊ, ಗಂಡ್ಸ್ ಜೊತೆಗೆ ಸೇರ್ಕೊಂಡು ಗಂಡ್ಸಾಗ ಆಡು. ಅದು ಬಿಟ್ಬಿಟ್ಟು ಅದೇನ ಅದು ಹೆಂಗಸ್ರ ಜೊತೆಗೆ ಸೇರ್ಕೊಂಡು ನೀನು ಒಳ್ಳೆ ಮರ್ಯಾದೆ ಇಕ್ಕಿ ಸಾಲ್ದೇನ ನಿನಗೆ? ಇನ್ನೊಂದ್ಸರಿ ಇಕ್ಸ್ಕೊಬೇಕೇನೋ? ಆಡೋದು ಕಲಿಯ ಫಸ್ಟ್ಲೇ. ಇವಾಗ ಇನ್ನು ಸ್ವಲ್ಪ ದಿನ ಐತೆ ಬಿಡು, ಲವರ್ ಬಾಯ್ ಆಗಕ್ಕೆ ಹೋಗ್ಬೇಡ. ಅಲ್ಲಿ ನೋಡು ರೈತರವ್ರೆ, ಅವ್ನು ಪ್ರತಾಪ್ ಇರ್ಬೋದು, ಅವ್ರ ತಂದೆಯವರೆಲ್ಲ ರೈತರಾಗಿ ಬಂದವ್ರೆ, ರೈತರ ಜೊತೆಗೆ ಸೇರೋ, ಸ್ವಲ್ಪ ಏನನ್ನ ಒಂದು ವಿದ್ಯೆನ ಕಲಿತೀಯ, ನಾಗರಿಕತೆ ಕಲಿತೀಯ. ಆ ಹೆಣ್ಮಕ್ಳಿಂದ ಹೋಗಿದ್ಯಲ್ಲ ಲೇ, ನಾಚಿಕೆ ಆಗ್ಬೇಕು. ಇದನ್ನು ಬಿಟ್ಬಿಟ್ಟು ಇನ್ನು ಅವನು ಸಂತೋಷ್ ಜೊತೆಗೋ ತುಕಾಲಿ ಜೊತೆಗೆ ಸೇರು, ಒಬ್ಬ ಒಂದು ಜೊತೆಗೆ ಸೇರಿದ್ರೆ ಒಂದು ಸ್ವಲ್ಪ ಒಂದು ಬೆಲೆನೇ ಇರ್ತೈತೆ. ಎಲ್ಲ ಬಿಡು, ಬಕೆಟ್ ಹಿಡಿಯೋದು ಬಿಡ ಫಸ್ಟ್ಲೇ, ಬಕೆಟ್ ಹಿಡ್ಬಿಟ್ಟು ಇವ್ರ ಜೊತೆಗೆ ಸೇರು, ಗಂಡ್ಸಾಗ ಫಸ್ಟು. ಇನ್ನು ಎಷ್ಟು ಹೇಳ್ಬೇಕಾ ನಿನಗೆ? ನೀನು ಆಟ ಆಡ್ತಾರ ಗೊತ್ತಿಲ್ಲ ಅನ್ಕೊಂಡಿದ್ದೆ, ಇಡೀ ಕರ್ನಾಟಕ ನೋಡ್ತೈತೆ. ಆಚೆ ಬಾ, ಮಕ್ಕೋಗಿತಾರೆ ನಿನಗೆ. ನೀನೇನು ಆಟ ಆಡಿದ್ಯಾ ಅನ್ನೋದು ಆಚೆ ಜನಕ್ಕೆ ಗೊತ್ತಾಗುತ್ತೆ, ಆಚೆ ಬಾ ಗೊತ್ತಾಗುತ್ತೆ ನಿನಗೆ. ಹೆಂಗಸಿನ ಕಡೆ ಓಡಾಡೋದಲ್ಲ ಲೇ, ಹೋಗಿ ಅಲ್ಲಿ ಜೊತೆಗೆ ಸೇರ್ಕೊಂಡು ಅವ್ರ ಜೊತೆಗೆ ನಿಂತ್ಕೋ ಅಲ್ಲಿ ಗಂಡ್ಸಾಗೆ ತುಕಾಲಿ. ಸರ್ ಇಡೀ ಕರ್ನಾಟಕದಲ್ಲಿ ಓಟ್ ಹಾಕ್ತವ್ರೆ ಸಂತೋಷ್ ಅವ್ರಿಗೆ, ಪ್ರತಾಪ್ ಎಲ್ಲರಿಗೂ ಹಾಕ್ತವ್ರೆ, ಸಂತೋಷ್ ಹೆಚ್ಚಾಗಿ ಹಾಕ್ತವ್ರೆ. ಒಬ್ಬ ರೈತ ಯುವಕ ಆಚೆ ಬರಲಿ, ಗೆದ್ದೆ ಆಚೆಗೆ ಬರಲಿ ಅನ್ನೋದು ಎಲ್ಲರಿಗೂ ಒಂದು ಖುಷಿ ಪಡೋ ಇದು ಕಾಯ್ತವ್ರೆ, ಎಲ್ಲರೂ ಓಟ್ ಹಾಕ್ತವ್ರೆ. ಅದು ಬಿಟ್ಟು ಏನು ಬಿಗ್ ಬಾಸಲ್ಲಿ ಅದೇನು ಟೆಸ್ಟ್ ಕೊಡ್ತಾರೆ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ತನಿಷಾ ಬರ್ತಾ ಇಲ್ಲ, ನಮ್ರತಾ ಆಚೆಗೆ ಬರ್ತಾ ಇಲ್ಲ ಅಂದರೆ ತನಿಷಾ ಆಚೆಗೆ ಬಂದಿದ್ದಾಳೆ. ಆ ರೀತಿ ನಾವು ಎಲ್ಲಿ ಏನು ಟೆಸ್ಟ್ ಕೊಡ್ತಾರೋ ಗೊತ್ತಾಗಲ್ಲ, ಎಲ್ಲ ಕಾದು ನೋಡಬೇಕು. ನಮ್ದು ಮಾತಾ ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ವರ್ತೂರ್ ಸಂತೋಷ ಓಟ್ ಹಾಕ್ತವ್ರೆ. ನಿಮಗೆ ಗೊತ್ತಿರ್ಬೇಕು ಯಾವ ರೀತಿ ಓಟ್ ಹಾಕ್ತಾರೆ ಅಂದ್ಬಿಟ್ಟು. ಇದು ಪ್ರೀತಿ ವಿಶ್ವಾಸಕ್ಕೆ ಹಾಕ್ತಾರೆ ಓಟು, ಅವ್ರು ಗೆದ್ಬಳ್ಳಿ ಅಂದ್ಬಿಟ್ಟೆ ನಮ್ಮ ಎಲ್ಲರೂ ಆಶಯ ಸರ್.
ಸರ್, ಇಡೀ ಸಮಸ್ತ ಕನ್ನಡಿಗರು ನನಗೆ ಕಳ್ಕಳಿಯಾಗಿ ಕೇಳ್ಕೊಳೋದು ಏನಂದರೆ, ಈ ಸರಿ ರೈತರ ಮಕ್ಕಳನ್ನ ಗೆಲ್ಲಿಸಿ, ರೈತರ ಮಕ್ಕಳನ್ನ ಗೆಲ್ಲಿಸಿ. ಯಾಕಂದರೆ ಒಬ್ಬ ರೈತರು ಗೆಲ್ಲರೆ ಈ ದೇಶದ ಗೆಲುವು. ಈ ಕರ್ನಾಟಕದಲ್ಲಿ ಈ ರೈತನ ಗೆಲ್ಲರೆ ಈ ಕರ್ನಾಟಕದ ಗೆಲುವು, ಕನ್ನಡಿಗರ ಗೆಲುವು. ಈ ರೈತ ಗೆಲ್ಲರೆ ಯುವಕರ ಗೆಲುವು. ಈ ರೀತಿ ಏನು ಆಂಧ್ರದಲ್ಲಿ ಏನು ಬಿಗ್ ಬಾಸಲ್ಲಿ ಗೆದ್ಕೊಂಬಂದರು, ಆಂಧ್ರದಲ್ಲಿ ಏನೊಬ್ಬ ಬಿಗ್ ಬಾಸಲ್ಲಿ ಒಬ್ಬ ರೈತ ಹೆಂಗೆ ಗೆದ್ದೋ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ರೈತ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಎಲ್ಲರೂ ಓಟ್ ಹಾಕಿ, ನಿಮ್ಮನ್ನ ಕಳಕಳಿಯಲ್ಲಿ ಬೇಡ್ಕೊತೀನಿ. ಈ ಸರಿ ರೈತನ ಗೆಲ್ಲಕ್ಕೆ ಪ್ರತಿಯೊಬ್ಬರು ವೋಟ್ ಮಾಡಿ, ಸಂತೋಷ ಆಗಿರ್ಬೋದು. ಯಾರೇ ನಮ್ಮ ಯಾರು ರೈತರು ಅವ್ರಿಗೆಲ್ಲ ಓಟ್ ಹಾಕಿ, ಓಟ್ ಹಾಕಿ ಗೆಲ್ಸೋದ್ರ ಮುಖಾಂತರವಾಗಿ ನಾವು ಈ ಸರಿ ಬಿಗ್ ಬಾಸಲ್ಲಿ ಒಬ್ಬ ರೈತ ಗೆದ್ದ ಅನ್ನೋದು ಒಂದು ಪ್ರಶಸ್ತಿ ಬರುತ್ತಲ್ಲ, ಅದು ನಮ್ಮ ಇಡೀ ಕರ್ನಾಟಕ ಗೆಲುವು ಅನ್ನೋದನ್ನ ಈ ಮುಖಾಂತರ ನಿಮಗೆ ಹೇಳ್ಕೊತೀನಿ. ದಯವಿಟ್ಟು ಓಟ್ ಹಾಕಿ ರೈತನ ಗೆಲ್ಲಿಸಿ. ಈ ಸರಿ ಒಬ್ಬ ರೈತ ಗೆಲ್ಲಿದ್ರೆ ಮುಂದಿನ ಪೀಳಿಗೆಯಲ್ಲಿ ಒಬ್ಬ ರೈತನಿಗೆ ನಾವು ಬೆಲೆ ಕೊಟ್ಟಂಗಾಗತ್ತೆ, ಒಬ್ಬ ರೈತನ ಮುಂದಕ್ಕೆ ತಂದಾಗತ್ತೆ. ಆ ರೈತನಿಂದ ನೂರಾರು ಜನ ಯುವಕರು ಮುಂದಕ್ಕೆ ಬರೋಕ್ಕೆ, ಒಬ್ಬ ಆ ರೈತರ ಉದ್ಯಮಿನಲ್ಲಿ ತೊಡಗಿಸ್ಕೊಳಕ್ಕೆ ಒಂದು ಆಸೆ ಆಗೋಕ್ಕೆ ಪ್ರತಿಯೊಂದಕ್ಕೂ ಅವ್ರು ಗೆಲ್ಲಬೇಕು. ಅವ್ರು ಗೆಲ್ಲೋದೇ ಗೆಲ್ಸೋದೇ ನಮ್ಮ ಉದ್ದೇಶ ಅಂತ ಇಡೀ ಕರ್ನಾಟಕದಲ್ಲಿ ಕೇಳ್ಕೊತೀನಿ. ಎಲ್ಲರೂ ಓಟ್ ಹಾಕಿ ರೈತನ ಮಗನ ಗೆಲ್ಲಿಸಿ ಅಂತ ಈ ಮುಖ ಕೇಳ್ಕೊತೀನಿ ಸರ್.
Thank you.